ನಮಗೆ ಪ್ರಾಣ ಉತ್ಕ್ರಮಣ ಕಾಲದಲ್ಲಿ ಯಾರೂ ನಮ್ಮನ್ನು ರಕ್ಷಣೆ ಮಾಡುವಂಥವರಿಲ್ಲ. ಹಾಗಾಗಿ ಈಗಲಿಂದಲೇ ನೀನು ಗೋವಿಂದನ ನಾಮಸ್ಮರಣೆ ಮಾಡಬೇಕು. ಮಾಡ್ತು ಅಂತಂದರೆ ಆ ನಿನ್ನೆ ನಾವು ಆ ಚೌತಿ ಕತೆ ಹೇಳುವಾಗ ಹೇಳಿದ್ವಿ, ಜ್ಞಾಪಕ ಇದೆಯೇನೋ, ಗಣೇಶೇತಿ ಗಣೇಶೇತಿ ಪುತ್ರಮಾಹೂಯ ಸತ್ವರಂ. ಆ ಗಣಪತಿಯ ನಾಮಸ್ಮರಣೆ ಮಾಡಿದ್ರಿಂದ ಅವನು ಮಹಾರಾಜ ಆದ ಅಂತ. ನಾರಾಯಣನ ಸ್ಮರಣೆ ಮಾಡಿ ದೇಹತ್ಯಾಗ ಆಗಬೇಕಿದ್ರೆ ಈ ಮನಸ್ಸಿಗೆ ಅಭ್ಯಾಸ ಆಗಬೇಕು. ಅದು ಮೊದಲಿಂದಲೇ ಅಭ್ಯಾಸ ಮಾಡಿ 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 ಆ ಗೋವಿಂದನ ಮಹಾವಿಷ್ಣುವಿನ ಸಂಕೀರ್ತಿಯನ್ನು ಮಾಡಿ, ಏಕಾದಶಿ ವ್ರತಾದಿಗಳನ್ನು ಮಾಡಿ ಆ ಭಗವಂತನ ಕೃಪೆಗೆ ಅನುಗ್ರಹಕ್ಕೆ ನಾವು ಪಾತ್ರರಾಗುವಂತಹ ಯೋಗವು ಭಾಗ್ಯವು ಈ ಏಕಾದಶಿ ವ್ರತದಲ್ಲಿದೆ. ಅಂತಹ ವ್ರತವನ್ನು ಸರ್ವರೂ, ಇದಕ್ಕೇನು ಖರ್ಚಿಲ್ಲ, ಮನಸ್ಸಿದ್ರೆ ಸಾಕು, ಅಂತಹ ವ್ರತವನ್ನು ಮಾಡಿ ಎಲ್ಲರೂ ಸರ್ವರು ಆ ಭಗವಂತನ ಕೃಪಾ ವಿಶೇಷಕ್ಕೆ ಪಾತ್ರರಾಗಿ ಅಂತ ಹೇಳಿ ಆ ಸ್ವಾಮಿಯು ಎಲ್ಲರಿಗೂ ವ್ರತವನ್ನು ಮಾಡುವಂತಹ ಮನಸ್ಸನ್ನು, ಬುದ್ಧಿಯನ್ನು, ಶಕ್ತಿಯನ್ನು, ಸಾಮರ್ಥ್ಯವನ್ನು, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇವೆ. ಇದರ ಜೊತೆಗೆ ಎಲ್ಲ ಆಸ್ತಿಕ ಮಹಾಶಯರ ಸಂಕಷ್ಟಗಳ ದುರಿತಗಳ ನಿವೃತ್ತಿಗಾಗಿ ಬೆಂಗಳೂರಿನ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಜುಲೈ ಏಳನೇ ತಾರೀಕು ನಾವು ಶನಿಶಾಂತಿ ಹೋಮ, ಅದೇ ರೀತಿಯಾಗಿ ಸುದರ್ಶನ ಹೋಮ, ಅದೇ ರೀತಿಯಾಗಿ ನಾಗರಕ್ಷಾ ಹೋಮ, ಆರೋಗ್ಯ ಭಾಗ್ಯಕ್ಕೋಸ್ಕರ ಮೃತ್ಯುಂಜಯ ಹೋಮ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಸರಸ್ವತಿ ಹೋಮಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಬನ್ನಿ, ಪಾಲ್ಗೊಳ್ಳಿ, ತಾಯಿಯ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ಯಾರಿಗೇ ಆಗಲಿ ಬರಲಿಕ್ಕೆ ಆಗದೇ ಇದ್ದಂಥವರಿದ್ದರೂ ಕೂಡ ಇಲ್ಲಿ ಕಾಣುವಂಥ ನಂಬರ್ಗೆ ಗೂ ವಾಟ್ಸಪ್ನಲ್ಲಿ ಗೋತ್ರ, ನಕ್ಷತ್ರ, ಹೆಸರೆಲ್ಲ ಕಳಿಸಿದರೆ ಅವರ ಹೆಸರಲ್ಲಿ ಸಂಕಲ್ಪ ಮಾಡ್ತೀವಿ, ಪ್ರಸಾದನೂ ಕಳಿಸ್ಕೊಡ್ತೀವಿ. ಎಲ್ಲರಿಗೂ ತಾಯಿ ಸನ್ಮಂಗಳವನ್ನು ಕೊಟ್ಟು ಸದಾ ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಮಾಡುವಂತಹ ಯೋಗವನ್ನು ಭಾಗ್ಯವನ್ನು ಕೊಡಲಿ ಅಂತ ಹೇಳಿ ಆ ಜಗಜ್ಜನನಿಯ ಅಡಿದಾವರೆಯಲ್ಲಿ ನಾವು ಪ್ರಾರ್ಥನೆ ಮಾಡುವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.